Hi friends, welcome back to my channel DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಬಂದು ನಿನ್ನೆಯ ವಿಡಿಯೋ ಆಗಿರುತ್ತೆ. ಸೊ ಇದು ಬರ್ತಡೇ ಪ್ರಿಪ್ರೇಷನ್ ವಿಡಿಯೋ ಕೂಡ ಆಗಿರುತ್ತೆ. ನನ್ನ ಮಗನ ಬರ್ತಡೇ ಇದೆ ಜನವರಿ 11 ನಾಳೆ. ಅದರಿಂದ ಬರ್ತಡೇ ಕೂಡ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ವಿ. ಬೆಳಗಿನ ತಿಂಡಿಗೆ ಅಂತ ಅಂದ್ಬಿಟ್ಟು ನಾನು ಮಸಾಲೆ ಚಿತ್ರಾನ್ನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ರುಬ್ಕೊಂಡಿದ್ದೀನಿ. ಈಗ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕೊಂಡು ಅದಕ್ಕೇನೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅಂದ್ಬಿಟ್ಟು ಬೆಳಗಿನ ತಿಂಡಿಗೆ ಮಸಾಲೆ ಚಿತ್ರಾನ್ನ ಮಾಡು ಅಂತ ನನ್ನ ಮಗ ಹೇಳ್ದ, ಆದ್ರಿಂದ ಅವನಿಗೋಸ್ಕರ ಮಾಡ್ತಾ ಇದ್ದೀನಿ. ಈರುಳ್ಳಿನ ಕಡಿಮೆ ಹಾಕೊಂಡು ಮಾಡ್ಕೋಬೇಕು, ಮಸಾಲೆ ಚಿತ್ರಾನ್ನ ಚೆನ್ನಾಗಿರುತ್ತೆ. ಜಾಸ್ತಿ ಈರುಳ್ಳಿ ಸಿಕ್ಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ಈರುಳ್ಳಿ ಹಾಕ್ತಾನೆ ಕೂಡ ಮಾಡ್ಕೋತಾರೆ. ಹಾಗೆ ಈರುಳ್ಳಿ ಹಾಕೊಂಡು ಒಂದೆರಡು ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪು ಕೂಡ ಹಾಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲಾನು ಕೂಡ ರುಬ್ಕೊಂಡಿರೋದ್ರಿಂದ ಹಚ್ಚಾಕುವಂತ ಅವಶ್ಯಕತೆ ಇರೋದಿಲ್ಲ. ತುಂಬಾ ಟೇಸ್ಟಾಗಿ ಚೆನ್ನಾಗಿರುತ್ತೆ, ಬೇಗನೂ ಕೂಡ ಆಗುತ್ತೆ ಕ್ವಿಕ್ಕಾಗಿ. ಹಾಗೆ ಈಗ ಉಪ್ಪು ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಆಗಬೇಕು. ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆದ್ಮೇಲೆ ರುಬ್ಕೊಂಡಿದ್ನಲ್ಲ ತೆಂಗಿನಕಾಯಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತೆ ಬೆಳ್ಳುಳ್ಳಿ ಇಷ್ಟನ್ನು ಕೂಡ ತರ್ತರಿಯಾಗಿ ರುಬ್ಕೋಬೇಕು, ನೈಸಾಗಿ ಅಷ್ಟು ರುಬ್ಕೊಬಾರ್ದು. ಇಷ್ಟನ್ನು ಹಾಕೊಂಡು ಎಣ್ಣೆನಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮೊದಲೇ ಉಪ್ಪು ಹಾಕೊಂಡಿರೋದ್ರಿಂದ ನೆಕ್ಸ್ಟ್ ಕಡೆಯಲ್ಲಿ ಒಂದ್ಸರಿ ಉಪ್ಪು ಹಾಕೋಬೇಕಾಗುತ್ತೆ. ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕೋತಾ ಇದ್ದೀನಿ. ಒಂದ್ಸರಿ ಟ್ರೈ ಮಾಡಿ ಈ ರೆಸಿಪಿ ತುಂಬಾ ಚೆನ್ನಾಗಾಗುತ್ತೆ. ಯಾರೆಲ್ಲ ಮಾಡಿಲ್ಲ, ಎಲ್ಲರೂ ಮಾಡ್ತಿರ್ತೀರಾ ಅನ್ಕೊಂತೀನಿ ಬೆಳಗಿನ ತಿಂಡಿಗೆ, ಮಾಡಿಲ್ಲ ಅಂತಂದ್ರೆ ಒಂದ್ಸರಿ ಟ್ರೈ ಮಾಡಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಬೇಯುತ್ತೆ. ಸ್ವಲ್ಪ ಎಣ್ಣೆ ಕೂಡ ಜಾಸ್ತಿನೇ ಹಾಕೋಬೇಕಾಗುತ್ತೆ. ಮಕ್ಕಳಿಗೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಸಿಗ್ತಾ ಇದ್ರೆ ಕಿರಿಕಿರಿ ಅನ್ಸುತ್ತೆ ಅವ್ರಿಗೆ, ಅದರಿಂದ ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಸ್ಟವ್ ಅನ್ನ ಆಫ್ ಮಾಡ್ಕೊಂಡು ಒಂದ್ ಅರ್ಧ ನಿಂಬೆಹಣ್ಣನ್ನ ಹಾಕೋತಾ ಇದ್ದೀನಿ. ಚಿತ್ರಾನ್ನ ಅಂದ್ರೆ ನನ್ನ ಮಗ ತಿಂತಾನೆ ಇರ್ಲಿಲ್ಲ, ದೊಡ್ಡವನು. ಅವನಿಗೆ ಈ ತರ ಮಾಡ್ಕೊಟ್ಮೇಲೆ ಇದೇ ತರ ಮಾಡು ಅಂತ ಹೇಳ್ತಾನೆ ಇವಾಗ ಚಿತ್ರಾನ್ನನ. ಅದರಿಂದ ನಾನು ಇನ್ಮೇಲೆ ಇದೇ ತರ ಮಸಾಲೆ ಚಿತ್ರಾನ್ನ ಮಾಡ್ಕೊಡ್ತೀನಿ. ಈರುಳ್ಳಿ ಹಸಿಮೆಣಸಿನ್ಕಾಯಿ ಎಲ್ಲ ಹಚ್ಚಾಕ್ ಮಾಡೋದ್ರಿಂದ ಅವ್ರಿಗೆ ಪದೇ ಪದೇ ಸಿಗ್ತಾ ಇರುತ್ತಂತೆ, ಅದ್ರಿಂದ ತಿನ್ನಕ್ಕಾಗಲ್ಲ ಅಂತ ಹೇಳ್ತಾನೆ. ಇದೇ ಚೆನ್ನಾಗಿದೆ ಕಣಮ್ಮ ಅಂತ ಹೇಳ್ತಾ ಇದ್ದ. ನಾನು ಫಸ್ಟ್ ಟೈಮ್ ಮಾಡಿತ್ತು ಮಸಾಲ ಚಿತ್ರಾನ್ನ. ಈಗ ಅನ್ನನ ಫಸ್ಟ್ ಟೈಮ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಗೊಜ್ಜನ್ನ ಎತ್ತಿಟ್ಕೊಂಡಿದ್ದೀನಿ. ಮಕ್ಳಿಗೆ ಬಾಕ್ಸಿಗೆ ಆಗುವಷ್ಟು ಮಾತ್ರ ಕಲಿಸ್ಕೊತಾ ಇದ್ದೀನಿ. ಈಗಂತೂ ಚಳಿಲಿ ಬೇಗ ಎದ್ದು ಟಿಫನ್ಗಳು ರೆಡಿ ಮಾಡೋದೇ ಕಷ್ಟ ಆಗುತ್ತೆ. ಒಂದು ಅರ್ಧ ಗಂಟೆಗೆಲ್ಲನೂ ಅನ್ನ ಮಾಡಿ ಗೊಜ್ಜು ಮಾಡ್ಕೋಬೋದು. ಈ ರೀತಿ ಮಸಾಲೆ ಚಿತ್ರಾನ್ನ ಮಾಡಿದ್ರೆ ಇದ್ರ ಜೊತೆ ಚಟ್ನಿ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಚಟ್ನಿ ಇಲ್ಲ ಉಪ್ಪಿನಕಾಯಿ ಹಾಕೊಂಡು ತಿನ್ಕೋಬೋದು, ತುಂಬಾ ಟೇಸ್ಟಾಗಿ ಚೆನ್ನಾಗಿರುತ್ತೆ ಬಿಸಿ ಬಿಸಿ ತಿನ್ನೋದಕ್ಕೆ. ಒಂದ್ ಅರ್ಧ ನಿಂಬೆಹಣ್ಣು ಹಾಕೊಂಡಿದ್ದೀನಲ್ಲ, ತೆಂಗಿನಕಾಯಿ ಎಲ್ಲಾನು ಫಸ್ಟ್ ಟೈಮ್ ರುಬ್ಬ ಹಾಕೊಂಡಿದ್ರಿಂದ ಲಾಸ್ಟಲ್ಲಿ ತೆಂಗಿನಕಾಯಿ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅನ್ನ ಸ್ವಲ್ಪ ಉದುದ್ರಾಗಿ ಮಾಡ್ಕೋಬೇಕಾಗುತ್ತೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಾಕ್ಸ್ಗೆಲ್ಲ ಹಾಕೊಳಕ್ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟ್ರಲ್ಲಿ ಮಕ್ಕಳು ಕೂಡ ಅವರೇ ರೆಡಿ ಆಗ್ತಾರೆ ಈಗ. ನಾನೇನು ರೆಡಿ ಮಾಡೋ ಹಾಗಿಲ್ಲ. ಸ್ವಲ್ಪ ಚಿಕ್ಕವನ್ ಸ್ವಲ್ಪ ಹೆಲ್ಪ್ ಮಾಡ್ಬೇಕಷ್ಟೇನೆ. ಅವರೇ ಮುಖ ತೊಳ್ಕೊಂಬಂದು ಬಟ್ಟೆ ಎಲ್ಲ ಹಾಕೋತಾರೆ. ನಮ್ಮ ಮನೆಯವರು ಸ್ವಲ್ಪ ಅವ್ರಿಗೆ ಶೂ ಪಾಲಿಶ್ ಎಲ್ಲ ಮಾಡಿ ರೆಡಿ ಮಾಡ್ಕೊಡ್ತಾರೆ. ನಾನು ಲಂಚ್ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಬೇಕು, ಬಾಟ್ಲಿಗೆ ನೀರು ಹಾಕಿ ಸ್ನ್ಯಾಕ್ಸ್ ಹಾಕಿ ಅವ್ರಿಗೆ ರೆಡಿ ಮಾಡಬೇಕು, ತಿನ್ನೋದಕ್ಕೆಲ್ಲ ಹಾಕೊಡ್ಬೇಕಾಗುತ್ತೆ. ಚಿತ್ರಾನ್ನ ಆಗಿದೆ, ಸ್ವಲ್ಪ ಆರೋದಕ್ಕೆ ಬಿಟ್ಟು ಈಗ ಬಾಕ್ಸ್ಗೆ ಹಾಕ್ತಾ ಇದ್ದೀನಿ. ಬೆಳಿಗ್ಗೆ ಸ್ವಲ್ಪ ತಿಂತಾರೆ, ಮಧ್ಯಾಹ್ನ ಸ್ವಲ್ಪ ತಿಂತಾರೆ. ಆದ್ರಿಂದ ಸ್ವಲ್ಪ ಜಾಸ್ತಿ ಒಂದೆರಡು ಸ್ಪೂನ್ ಹಾಕ್ತೀನಿ ಅಷ್ಟೇ, ಜಾಸ್ತಿ ಏನು ಹಾಕಲ್ಲ. ತಿನ್ಕೊಂತಾರೆ, ಏನು ಬಿಡ ವೇಸ್ಟ್ ಏನು ಮಾಡಲ್ಲ. ಅಲ್ಲೂ ಅಷ್ಟೇ ಸ್ಕೂಲಲ್ಲಿ ತಿನ್ನಿಸ್ತಾರೆ, ವೇಸ್ಟ್ ಏನು ಮಾಡಲ್ಲ. ಯಾವುದೇ ಸ್ನ್ಯಾಕ್ಸ್ ಹಾಕೋಂಗಿಲ್ಲ ನಾವು, ಹೋಮ್ ಮೇಡ್ ಅಷ್ಟೇ ಹಾಕೋದು, ಮನೇಲಿ ಮಾಡೋ ಅಂಥದ್ದು. ಹಾಗೆ ಹಣ್ಣು, ತರಕಾರಿ, ಡ್ರೈ ಫ್ರೂಟ್ಸ್ ಇಷ್ಟೇ ಹಾಕ್ಬೇಕಾಗಿರೋದು. ಯಾವುದೇ ಬೇಕ್ರಿ ತಿಂಡಿ ಐಟಮ್ಸು, ಕುರ್ಕುರೆ, ಬಿಸ್ಕೆಟ್ ಈ ಥರ ಏನೂ ಹಾಕಂಗಿಲ್ಲ. ಮೊದಲೇ ಅಲ್ಲಿ ರೂಲ್ಸ್ ಇದೆ. ಆದ್ರಿಂದ ನಾನು ಕೂಡ ಏನೂ ಹಾಕೋದಿಲ್ಲ. ಚೀಪೆಕಾಯಿ ಇದ್ರೆ ಚೀಪೆಕಾಯಿ ಹಾಕ್ತೀನಿ, ಹಣ್ಣುಗಳಿದ್ರೆ ಹಾಕ್ತೀನಿ. ಬಾಳೆಹಣ್ಣು ಅಂತೂ ಯಾವಾಗೂ ಇರುತ್ತೆ ಮನೇಲಿ, ತಿನ್ನೋದಿಲ್ಲ ಅವ್ರು ಬಾಳೆಹಣ್ಣು. ಅದ್ರ ಜೊತೆ ಒಂದೊಂದು ಸ್ಪೂನ್ ಹಾಕಿ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡ್ಕೊಂಡೆ. ಅವರ ಲಂಚ್ ಬಾಕ್ಸ್ಗೆ ಹಾಕ್ಬಿಟ್ರೆ ನೆನಪಿದ್ದಾಗೆ ಹಾಕ್ಬಿಡ್ಬೇಕು, ಇಲ್ಲಾಂದ್ರೆ ಒಂದ್ಸರಿ ಮರ್ತೋಗ್ಬಿಡುತ್ತೆ. ಅಲ್ಲಿ ಇಟ್ಬಿಟ್ಟು ಇಲ್ಲಿ ಇಟ್ಬಿಟ್ಟು ಮರ್ತೋಗ್ಬಿಡುತ್ತೆ. ಹಾಗೆ ಅವ್ರನ್ನ ಸ್ಕೂಲಿಗೆ ಕಳಿಸ್ ಬಂದೆ. ನಮ್ಮ ಮನೆಯವರು ಹಿಂದಿನ ದಿನನೇ ಬಟ್ಟೆ ತಂದಿಟ್ಟಿದ್ರು. ನನ್ನ ಮಗಂದು ದೊಡ್ಡೊಂದು ಬರ್ತಡೇ ಇದೆ, ಅದರಿಂದ ತುಂಬಾ ದಿನ ಆಗಿತ್ತು ಅವ್ರ ಮಕ್ಳಿಗೆ ಬಟ್ಟೆ ತೆಗೆದು. ಮೇ ತಿಂಗಳಲ್ಲಿ ಚಿಕ್ಕೋನ್ ಬರ್ತಡೇ ಇತ್ತು, ಅವಾಗ ತಂದಿದ್ರು ಇಬ್ರಿಗೂನು. ಈಗ ಸ್ವಲ್ಪ ಎರಡೆರಡು ಜೊತೆ ತಂದಿದ್ದಾರೆ ಬಟ್ಟೆಗಳನ್ನ. ಇದು ಚಿಕ್ಕೋನ್ ತಂದಿದ್ದಾರೆ, ಟೀ ಶರ್ಟ್ ತರ ಚೆನ್ನಾಗಿದೆ. ಒಳಗಡೆ ಕೂಡ ಒಂದು ಚಿಕ್ಕ ಟೀ ಶರ್ಟ್ ಬಂದಿದೆ. ಆ ಚಿಕ್ಕೋನ್ ಸ್ವಲ್ಪ ವೈಟ್ ಇರೋದ್ರಿಂದ ಅವ್ನಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ತಂದಿದ್ದಾರೆ. ಇಷ್ಟು ದಿನ ನಮ್ಮ ಮನೆಯವರು ನಾನು ಇಬ್ರು ಕೂಡ ಹೋಗಿ ಬಟ್ಟೆ ಸೆಲೆಕ್ಷನ್ ಮಾಡ್ತಾ ಇದ್ವಿ. ಆದ್ರೆ ಇವತ್ತು ಅವರೇ ಹೋಗಿ ತಂದಿದ್ದಾರೆ, ನನ್ಗೆ ಹೇಳ್ದೇನೆ ತಂದಿದ್ದಾರೆ ಸರ್ಪ್ರೈಸ್ ಆಗಿ. ಎಲ್ಲ ಚೆನ್ನಾಗಿದೆ. ಇದು ದೊಡ್ಡವನಿಗೆ ಬರ್ತಡೇಗೂ ಆಗುತ್ತೆ ಮತ್ತೆ ಸಂಕ್ರಾಂತಿ ಹಬ್ಬಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ತಂದಿರೋದು. ಇದು ಅಷ್ಟೇ ಚಿಕ್ಕವನ್ಗೆ ಪ್ಯಾಂಟು, ಮತ್ತೆ ಒಂದು ಟೀ ಶರ್ಟ್ ತಂದಿದ್ದಾರೆ. ಇಬ್ರಿಗೂ ಎರಡು ಟೀ ಶರ್ಟು, ಆಮೇಲೆ ಮಾಮೂಲಿ ಶರ್ಟು, ಒಂದೆರಡು ಪ್ಯಾಂಟ್ ತಂದಿದ್ದಾರೆ. ಇಷ್ಟಕ್ಕೂ 3000 ಆಯ್ತು ಅಂತ ಅಂದ್ರೆ. ಚೆನ್ನಾಗಿದೆ ಬಟ್ಟೆ ಎಲ್ಲ, ಬ್ರಾಂಡೆಡ್ ಬಟ್ಟೆನೆ, ಕ್ವಾಲಿಟಿ ಎಲ್ಲ ತುಂಬಾನೇ ಚೆನ್ನಾಗಿದೆ. ಹೊಸ ಅಂಗಡಿ ಓಪನ್ ಆಗಿದೆಯಂತೆ ಬಿಡದಿನಲ್ಲಿ, ಅಲ್ಲಿ ತಂದಿದ್ದಾರೆ. ಅದ್ರದ್ದು ಅಡ್ರೆಸ್ ಬೇಕಾದ್ರೆ ಹೇಳ್ತೀನಿ ನೋಡಿ, ಬೇಕಾದ್ರೆ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿದೆ ಮಕ್ಳ ಬಟ್ಟೆಗಳು, ದೊಡ್ಡವ್ರದ್ದೆಲ್ಲನೂ ತುಂಬಾನೇ ಚೆನ್ನಾಗಿದೆ. ನಾನು ಹೋಗಿದ್ರೆ ಅಂಗಡಿನೆಲ್ಲ ವಿಡಿಯೋ ಮಾಡ್ತಿದ್ದೆ, ಆದ್ರೆ ನಮ್ಮ ಮನೆಯವ್ರು ಮಾಡ್ಕೊಂಡ್ ಬಂದಿಲ್ಲ. ಆದ್ರಿಂದ ನಾನು ಬರೀ ತಂದಿರೋ ಬಟ್ಟೆನಷ್ಟೇ ವಿಡಿಯೋ ಮಾಡ್ತಾ ಇದ್ದೀನಿ. ಮಕ್ಳಿಗೆ ಬರ್ತಡೆಗೆ ಈ ರೀತಿ ಬಟ್ಟೆ ತರೋದು ಒಂದು ಖುಷಿ, ಆದ್ರೆ ಮಕ್ಳು ಬರ್ತಡೇನೆ ಒಂದು ಹಬ್ಬ ಅಂತ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಬರ್ತಡೇ ಇರೋದ್ರಿಂದ ಮನೆ ಕ್ಲೀನ್ ಎಲ್ಲ ಮಾಡ್ಕೋತಾ ಇದ್ದೀನಿ. ಒಂದೊಂದೇ ಬಟ್ಟೆಗಳನ್ನೆಲ್ಲ ಅಂದ್ರೆ ಬೆಡ್ಶೀಟು, ಮ್ಯಾಟ್ನೆಲ್ಲ ಹಾಕೊಂಡು ಮನೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಹಾಗೆ ನಮ್ಮ ಪಕ್ಕದಲ್ಲಿ ತೋಟ ಇದೆ ಒಂದು, ಹಸಿಮೆಣಸಿನ್ಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪು ಇಸ್ಕೊಂಡ್ ಬರೋಣ ಅಂದ್ಬಿಟ್ಟು ನಾನು ಮತ್ತೆ ಕೆಳಗಡೆ ಮನೆಯವ್ರಿಬ್ರು ಹೋದ್ವಿ. ಕೊತ್ತಂಬರಿ ಸೊಪ್ಪು ಮಾರ್ತಿದ್ರು ಆಲ್ರೆಡಿ ಇವ್ರು ರೋಡಲ್ಲಿ ಹಾಕೊಂಡು, ಆದ್ರೆ ಈಗ ಮಾರ್ತಿರ್ಲಿಲ್ಲ. ತುಂಬಾ ಚೆನ್ನಾಗಿ ಫ್ರೆಶ್ ಆಗಿ ಚೆನ್ನಾಗಿದೆ, ನಾಟಿ ಸೊಪ್ಪು ಗಮ್ ಅನ್ನುತ್ತೆ. ನಾನು ಕೂಡ ಸೊಪ್ಪು ತಗೊಳ್ಳೋಣ ಅಂತ ಅನ್ಕೊಂಡು ಹೋದೆ, ಬರ್ತಡೇ ಬೇರೆ ಇರೋದ್ರಿಂದ. ಅದು ಅಲ್ಲದೆ ಡೈಲಿ ಟಿಫನ್ಗೆಲ್ಲ ಬೇಕೇ ಬೇಕು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಲ್ಲದೆ ಯಾವುದೇ ನಾಷ್ಟಗಳಂತೂ ತಯಾರು ಮಾಡೋದಕ್ಕೆ ಆಗೋದೇ ಇಲ್ಲ. ಹಾಗೆ ಭಾನುವಾರ ಬಿದ್ದಿರೋದ್ರಿಂದ ನನ್ನ ಮಗನ ಬರ್ತಡೇ ಸ್ವಲ್ಪ ಬಿರಿಯಾನಿ ಎಲ್ಲ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ತರ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ತರಬೇಡಿ ಅಂತ ಹೇಳಿದ್ದೀನಿ. ಅಂದ್ರೆ ಹೊರಗಡೆ ತರಬೇಡಿ, ಇಲ್ಲೇ ಬೆಳೆದಿರೋದಿದೆಯಲ್ಲ ಇಲ್ಲೇ ತಗೋತೀನಿ ಅಂತ ಹೇಳ್ಬಿಟ್ಟು ಸೊಪ್ಪನ್ನ ಕಿತ್ಕೊಳ್ಳೋಣ ಅಂತ ಅನ್ಕೊಂಡು ಬಂದೆ. ಒಂದ್ 40 ರೂಪಾಯಿ ಕೊಟ್ಟಿದ್ದೆ ಅಷ್ಟೇ ಸೊಪ್ಪಿಗೆ. ಹಸಿಮೆಣ್ಸಿನ್ಕಾಯಿ ಕೂಡ ತುಂಬಾ ರೇಟ್ ಆಗ್ಬಿಟ್ಟಿದೆ ಈ ನಡುವೆ. ಇವರು ನಮ್ಮ ಮನೆ ಪಕ್ಕದವರು, ಮಕ್ಕಳನ್ನೆಲ್ಲ ವಿಡಿಯೋ ಮಾಡಿಲ್ಲ ನಾನು. ಆಲ್ರೆಡಿ ಇಬ್ರು ನೈಟಿನ ಹಾಕೊಂಡು ಹೋಗಿದ್ರಿಂದ ವಿಡಿಯೋ ಮಾಡಲಿಲ್ಲ. ಹೊಸ ಮನೆ ಬಾಡಿಗೆ ಮನೆಗೆ ಬಂದ್ಮೇಲೆ ಸ್ವಲ್ಪ ಫ್ರೆಂಡ್ ಆಗ್ಬಿಟ್ಟಿದೀವಿ. ಯಾರಾದ್ರೂ ಸ್ವಲ್ಪ ಫ್ರೆಂಡ್ ಆದ್ರೆ ಸ್ವಲ್ಪ ಶೇರ್ ಮಾಡ್ಕೊಳಕ್ಕೆ, ಎಲ್ಲಾರ ಹೊರಗಡೆ ಓಡಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. ನೋಡಿ ಚೆನ್ನಾಗಿದೆ ಅಂತ ಕೊತ್ತಂಬರಿ ಸೊಪ್ಪು. ಆದ್ರೆ ಅವರು ಕೂಡ ತೋಟ ಮಾಡಿರೋರು ಕೂಡ ಏನ್ ಕಿತ್ಕೋಬೇಡಿ ಅಂತ ಏನ್ ಹೇಳಿಲ್ಲ, ಅವರು ಕಿತ್ಕೊಟ್ರು. ಹಾಗೆ ನಾವು ಸ್ವಲ್ಪ ಚೆನ್ನಾಗಿರೋದನ್ನ ಇಬ್ರು ಕಿತ್ಕೋತಾ ಇದೀವಿ. ನನಗೆ ಮಾರ್ಕೆಟ್ ಇಂದ ತರೋದು ಜಾಸ್ತಿ ಇಷ್ಟ ಆಗಲ್ಲ. ಈ ರೀತಿ ಬೆಳ್ದಿರುತ್ತಲ್ಲ, ಎಲ್ಲಾದ್ರೂ ಬೆಳ್ದಿರ್ಲಿ, ಹೋಗಿ ಹುಡಿಕೊಂಡು ಹೋಗಿ ತಗೊಬಂದ್ಬಿಡ್ತೀನಿ. ಜಾಸ್ತಿ ತಗೊಬಂದು ಇಟ್ಕೊಂಡ್ಬಿಡ್ತೀನಿ ಫ್ರಿಜ್ ಅಲ್ಲಿ. ಯೂಸ್ ಆಗುತ್ತೆ, ಜಾಸ್ತಿ ದಿನ ಬರುತ್ತೆ, ಒಂದ್ ತಿಂಗಳು ಕೂಡ ಇಟ್ಬೋದು. ಡಬಲ್ ಕವರ್ ಹಾಕ್ಬಿಟ್ಟು ಫ್ರಿಜ್ ಅಲ್ಲಿ ಇಟ್ಕೊಂಡ್ರೆ ತಿಂಗಳು ಕೂಡ ಇಟ್ಕೊಬೋದು. ಈಗ ಕೊತ್ತಂಬರಿ ಸೊಪ್ಪೆಲ್ಲ ಕಿತ್ಕೊಂಡಾಯ್ತು. ಇಲ್ಲೇ ಕೆಳಗಡೆ ಹಸಿಮೆಣಸಿನ್ಕಾಯಿ ತೋಟ ಇದೆ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಕೂಡ ಈಸ್ಕೊಂಡು ಹೋಗೋಣ ಅಂತ ಅನ್ಕೊಂಡು ನಾನು ಮತ್ತೆ ನಮ್ಮ ಮನೆ ಪಕ್ಕದವ್ರು ಇಬ್ರು ಕೂಡ ಬಂದಿದ್ವಿ. ಮನೇಲಿ ಎಲ್ಲ ಕೆಲಸ ಮುಗಿಸಿ ಬಂದಿದ್ವಿ. ನಮ್ಮ ಮನೆ ಏನ್ ಸ್ವಲ್ಪನೇ ದೂರ ಅಷ್ಟೇ, ಒಂದ್ ಐದಾರು ಹೆಜ್ಜೆ ನಡೆದ್ರೇನೆ ತೋಟ ಸುತ್ತ ತೋಟ ಸಿಗುತ್ತೆ ನಮ್ಮ ಮನೆ ಕಡೆ ಎಲ್ಲಾನು. ಏನಾದ್ರು ಬೆಳೆದಿದ್ರೆ ಹೋಗಿ ಕೇಳಿದ್ರೆ ಕೊಡ್ತಾರೆ, ದುಡ್ಡುಗೂ ಕೊಡ್ತಾರೆ, ಹಂಗೂ ಕೊಡ್ತಾರೆ. ರೈತರ ಗುಣನೇ ಅಷ್ಟಲ್ವಾ. ಹಾಗೆ ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿ ಬಿಡಿಸ್ಕೊತಾ ಇದೀನಿ. ಅವರು ಕೂಡ ತೋಟದವರು ಸ್ವಲ್ಪ ಬಿಡಿಸ್ಕೊಟ್ರು. ಇಷ್ಟಕ್ಕೆ 40 ರೂಪಾಯಿಗೆಲ್ಲ ಇಷ್ಟೊಂದು ಕೊಡಲ್ಲ. ಈ ಕೊತ್ತಂಬರಿ ಸೊಪ್ಪು ಕಡಿಮೆ ಆಗಿದೆ ನೋಡಿ, ಇಷ್ಟಕ್ಕೆ 40 ರೂಪಾಯಿ ಕೊಟ್ಟಿದ್ದೀನಿ, ಎಷ್ಟೊಂದು ಸೊಪ್ಪಿದೆ ಅಂತ. ಇದನ್ನೆಲ್ಲ ಈಗ ಬೇರ್ನೆಲ್ಲ ಬಿಡಿಸಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಬೇಕು. ಹಾಗೆ ಮನೆ ಹತ್ರ ಕೂಡ ಬಂದೆ ಫ್ರೆಂಡ್ಸ್. ಹೊಸದು ಪ್ಲೇವುಡ್ ಶೀಟ್ ತರಿಸಿದ್ದಾರೆ. ಅಂದ್ರೆ ಟೆಂಪ್ರರಿಗೆ ಒಂದು ಡೋರ್ ಹಾಕ್ಸ್ತಾ ಇದೀವಿ ಮನೆಗೆ, ಅದರಿಂದ ಹಾಗೆ ಒಂದು ಗ್ಯಾಸ್ ಸ್ಟವ್ ಕೂಡ ತಗೊಂಡಿದೀವಿ, ಟೀನೆಲ್ಲ ಮಾಡ್ಕೊಡೋದಕ್ಕೆ ಅಂತ ಅನ್ಬಿಟ್ಟು. ಇದ್ರ ಬೆಲೆ ಬಂದು 2000, 7 ಕೆಜಿ ಏನೋ ಬರುತ್ತೆ ಅಂತ ಅನ್ಸುತ್ತೆ ಇದು. ಪ್ಲೇವುಡ್ ಶೀಟು ಟೆಂಪ್ರರಿಗೆ ಒಂದು ಡೋರ್ ಮಾಡಿಸ್ಕೋಬೇಕು. ಅಂದ್ರೆ ಯಾವಾಗೂ ಮೆಟೀರಿಯಲ್ಸ್ ಎಲ್ಲ ಒಳಗಡೆ ಇರುತ್ತಲ್ಲ ಮನೆ ಒಳಗಡೆ, ಆದ್ರಿಂದ ಒಂದು ಡೋರ್ ಹಾಕ್ಸ್ಬೇಕು. ಆದ್ರಿಂದ ಪ್ಲೇವುಡ್ ಶೀಟ್ ತಂದಿಟ್ಟಿದೀವಿ. ಡೋರ್ ಹಾಕ್ಸಿದ್ಮೇಲೆ ವಿಡಿಯೋ ಮಾಡ್ತೀನಿ ನಿಮ್ಗೆ. ಹಾಗೆ ಮನೆ ಹತ್ರ ಬಂದಿದ್ದೀನಿ ಫ್ರೆಂಡ್ಸ್. ಇವತ್ತು ಟೀ ಮಾಡ್ಕೊಡ್ಬೇಕು ಆಳುಗಳಿಗೆ 2 ಟೈಮು. ಹೊಸ ಗ್ಯಾಸ್ ತಂದಿದ್ದೀನಲ್ವಾ, ಅದರಿಂದ ಇಲ್ಲೇ ನಮ್ಮನೇಲೇನೆ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಸ್ಟವ್ನಲ್ಲೇ ಗ್ಯಾಸ್ ಹಚ್ಕೊಂಡು ಮಾಡ್ಕೋತಾ ಇದ್ದೀನಿ. ಹಾಲು ಹಾಗೆ ಬೆಲ್ಲ ಟೀ ಸೊಪ್ಪನ್ನೆಲ್ಲ ತಂದಿಟ್ಕೊಂಡ್ಬಿಟ್ಟು ಅವ್ರಿಗೆ ಟೀ ಮಾಡ್ಕೊಡ್ತೀನಿ. ಟೀ ಎಲ್ಲ ಮಾಡ್ಕೊಟ್ಟಾದ್ಮೇಲೆ ಮನೆಗೆ ಬಂದೆ ಫ್ರೆಂಡ್ಸ್. ನಮ್ಮ ಮನೆಯವ್ರು ತುಂಬಾ ದಿನದಿಂದ ಆಲೂಗೆಡ್ಡೆ ಬೋಂಡ ಮಾಡ್ಲಿಲ್ಲ ಅಂತ ಅಂತಿದ್ರು. ಆಲೂಗೆಡ್ಡೆ ಕೂಡ ತಂದ್ಬಿಟ್ಟಿದ್ರು, ಒಂದ್ 2 ಕೆಜಿ ತಂದ್ಬಿಟ್ಟಿದ್ದಾರೆ ಆಲೂಗೆಡ್ಡೆನ. ಇಂತ ಮಾಡಿಲ್ಲ ಅಂತಂದ್ರೆ ಬೇಜಾರ್ ಮಾಡ್ಕೋತಾರೆ ಅಂತ ಅಂದ್ಬಿಟ್ಟು ಆಲೂಗೆಡ್ಡೆ ಬೋಂಡ ಮಾಡ್ಕೋತಾ ಇದೀನಿ. ಈಗ ಚಳಿಗೆ ವೆದರ್ಗೆ ಏನಾದ್ರು ಸ್ನಾಕ್ಸ್ ತಿನ್ಬೇಕು ಅನ್ಸ್ತಾ ಇರುತ್ತೆ. ನಮ್ಮ ಮನೇಲಿ ಜಾಸ್ತಿ ವಡೆ ಬೋಂಡ ಮಾಡಲ್ಲ, ಯಾವಾಗೂ ಜಾಸ್ತಿ ಆಲೂಗೆಡ್ಡೆ ಬೋಂಡಾನೇ ಇರುತ್ತೆ.
ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಆಗಿ. ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಆಲೂಗೆಡ್ಡೆ ಬೋಂಡ ಅಂತ ಅಂದ್ರೆ ಮೊಟ್ಟೆ ಬೋಂಡ, ಆಲೂಗೆಡ್ಡೆ ಬೋಂಡ ಫೇವ್ರೆಟ್. ಅವ್ರು ಏನ್ ಇಷ್ಟಪಡ್ತಾರೆ ಅದನ್ನೇ ಮಾಡ್ಬೇಕಲ್ವಾ, ನಮಗೂ ಕೂಡ ಇಷ್ಟ. ನಾನೇನ್ ಜಾಸ್ತಿ ತಿನ್ನೋದಿಲ್ಲ, ಒಂದೆರಡು ಮೂರು ಅಷ್ಟೇನೆ. ನಮ್ಮ ಮನೆಯವ್ರು ತಿಂತಾರೆ, ನಮ್ಮ ಮಗನು ತಿಂತಾನೆ, ಚಿಕ್ಕವನು ದೊಡ್ಡವನು ಇಬ್ರು ಕೂಡ ಫೇವ್ರೆಟ್ ಅವ್ರಿಗೆ ಆಲೂಗೆಡ್ಡೆ ಬೋಂಡ. ಏನ್ ಇವ್ರು ಯಾವಾಗ್ಲೂ ಆಲೂಗೆಡ್ಡೆ ಬೋಂಡನೇ ಮಾಡ್ತಿರ್ತಾರೆ ಅಂತ ಅನ್ಕೋಬಹುದು. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಇದು ಆಲೂಗೆಡ್ಡೆ ಬೋಂಡ. ಏನ್ ಇಷ್ಟಪಡ್ತಾರೆ ಅದನ್ನೇ ಮಾಡ್ಬೇಕು ಅವ್ರಿಗೆ. ಅವ್ರ ಇಷ್ಟ ಇಲ್ಲ ಅಂದಿದ್ ಮಾಡಿದ್ರೆ ತಿನ್ನೋದೇ ಇಲ್ಲ ಅವರು. ಮತ್ತೆ ನೈಟ್ಗೆ ಅಂತ ಅನ್ಬಿಟ್ಟು ತೋಟದಿಂದ ಸೊಪ್ಪು ತಂದಿದ್ದೆ, ಪಾಲಕ್ ಸೊಪ್ಪು ಮತ್ತೆ ಸಬ್ಸಿಗೆ ಸೊಪ್ಪು. ಇದನ್ನ ಮಸೊಪ್ಪು ಮಾಡ್ಕೊತಾ ಇದೀನಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Last ವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.